ನಮಸ್ಕಾರ, Anu vahini Kannada tarot ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾನು ಪೈಸಸ್ ಮೀನರಾಶಿಯ ಬಗ್ಗೆ ಒಂದು ರೀಡಿಂಗ್ನ ನಾನು ಮಾಡ್ತಾ ಇದ್ದೀನಿ. ಸೊ ಇದು ನೆಕ್ಸ್ಟು 12 ತಿಂಗಳುಗಳಿಗೆ ಇರುವಂಥ ಒಂದು ರೀಡಿಂಗ್. ಒಂದು ನಿಮಿಷ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊತಾ ಇದ್ದೀನಿ. ಓಕೆ, ಇದು sun, moon, rising, Venus, north node. ಯಾರು ಬೇಕಾದರೂ ಈ ಒಂದು ರೀಡಿಂಗ್ನ ವೀಕ್ಷಿಸಬಹುದು. ಓಕೆ, ಸೊ ಇದು ಮೀನ ರಾಶಿ ಪೈಸಸ್, 12 ರಾಶಿಗಳಲ್ಲಿ ಕೊನೆಯ ರಾಶಿ ಮೀನರಾಶಿ. ಇದರ ಬಗ್ಗೆ ಇವತ್ತು ನಾನು ಒಂದು ರೀಡಿಂಗ್ನ ನಾನು ಮಾಡ್ತಾ ಇದ್ದೇನೆ. ನಿಮಗೆ ಈ ಒಂದು ರೀಡಿಂಗ್ ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Anu vahini ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ಓಕೆ, ಮೊದಲನೇದಾಗಿ ಪೈಸಸ್ ಮೀನ ರಾಶಿಯವರು ಅಂದರೆ ಸ್ವಭಾವತಃ ಅವರು ಬಹಳ ಎಮೋಷ್ನಲ್. ಓಕೆ, ತುಂಬ ಎಮೋಷ್ನಲ್ ಆದ ವ್ಯಕ್ತಿಗಳು. ಮತ್ತು ಹೆಚ್ಚು ಮನಸ್ಸಲ್ಲಿರೋದನ್ನು ಅವರು ಹೇಳ್ಕೊಳ್ಳೋದಿಲ್ಲ, ಯಾರ ಹತ್ರನೂ ತೋರಿಸ್ಕೊಳ್ಳೋದಿಲ್ಲ. ಒಂದು ರೀತಿಯಾಗಿ ಹಿಂಜರಿತಾರೆ, ಒಂದು ರೀತಿಯಾಗಿ ಏನು ಹೇಳ್ತಾರೆ ಅದಕ್ಕೆ, ತಮ್ಮನ್ನು ತಾವು ಹೆಚ್ಚು ಏನು ಪ್ರಮೋಟ್ ಮಾಡ್ಕೊಳ್ಳೋದಿಲ್ಲ. ಏನಾದ್ರು ಮನಸ್ಸಲ್ಲಿದ್ದರೆ ಹಾಗೆ ಇಟ್ಕೊಳ್ತಾರೆ. ಓಕೆ, ಅಂದರೆ ಒಂಥರ ಒಂದು ರೀತಿಯಾದಂತಹ ಒಂದೊಂದು ಸಲ ಅದನ್ನು ಶೈ ನೇಚರ್ ಅಂತ ಅನ್ಬೋದು, ಇನ್ನೊಂದು ಸಲ ಅದನ್ನು ಮನಸ್ಸಲ್ಲೇ ಇಟ್ಕೋತಾರೆ, ಮತ್ತು ಯಾರ ಹತ್ರನೂ ಅದನ್ನು ವ್ಯಕ್ತಪಡಿಸೋದಿಲ್ಲ. ಹಾಗಾಗಿ ಎಷ್ಟೋ ಸಲ ಎದುರಿಗಿರೋವಂಥ ಒಬ್ಬ ವ್ಯಕ್ತಿಗೆ ಅವರ ಮನಸ್ಸಲ್ಲಿ ಏನಿದೆ ಅಂತ ಹೇಳಿ ಗೊತ್ತಾಗೋದಿಲ್ಲ. ಅದು ತಾನಾಗೆ ಅವ್ರಿಗೆ ಗೊತ್ತಾಗಲಿ ಅನ್ನೋದು ರೀತಿ ಈ ಮೀನರಾಶಿಯವರು. ಓಕೆ, ತಾನಾಗೆ ಅದು ಒಂದು ವೇಳೆ ಯಾರನ್ನಾರು ಅವರು ಇಷ್ಟಪಡ್ತಾಯಿದ್ರೆ, ಪ್ರೀತಿ ಮಾಡ್ತಾಯಿದ್ರೆ ಅದನ್ನು ಅವರು ಮುಕ್ತವಾಗಿ, ಅಂದರೆ ಓಪನ್ ಆಗಿ ಅವರು ಅದನ್ನು ಹೇಳ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಹಿಂಜರಿತಾರೆ. ಓಕೆ, ಅಷ್ಟಾಗಿ ಅದನ್ನು ಅವರು ತೋರ್ಪಡಿಸ್ಕೊಳ್ಳೋದಿಲ್ಲ. ತಾನಾಗೆ ಅವರ ಒಂದು ಲವ್ ಎಕ್ಸ್ಪ್ರೆಷನ್ ಇದೆಯಲ್ಲ, ಅದನ್ನೇ ಬೇರೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಸೊ ಅದನ್ನು ಅರ್ಥ ಮಾಡ್ಕೊಳ್ಳೋರಿಗೆ ಅವ್ರ ಗೊತ್ತಾಗತ್ತೆ, ಇಲ್ಲ ಅಂತಂದರೆ ಅದು ಹಾಗೆ ಮನಸ್ಸಲ್ಲಿ ಉಳಿಯತ್ತೆ. ಇಲ್ಲಿ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಪೈಸಸ್ಗೆ ಒಂದು ಒಳ್ಳೆ ಫ್ಯಾಮಿಲಿ ಲೈಫ್ ಇರಬೇಕು, ಒಂದು ಪ್ರೀತಿಯಿಂದ ತುಂಬಿದ ಒಂದು ಫ್ಯಾಮ್ಲಿ ಲೈಫ್ ಇರಬೇಕು. ಆ ಫ್ಯಾಮ್ಲಿಗೋಸ್ಕರ ಏನು ಬೇಕಾದರೂ ಮಾಡೋ ಅಂತ ಒಂಥರ ಆ ರೀತಿಯಾದ ಒಂದು ಎನರ್ಜೀಸ್ನ ನಾನಿಲ್ಲಿ ನೋಡ್ತಾ ಇದ್ದೀನಿ. ಅಂದರೆ ತುಂಬ ಅಟ್ಯಾಚ್ಮೆಂಟ್, ಎಮೋಷ್ನಲ್ ಅಟ್ಯಾಚ್ಮೆಂಟು ಫ್ಯಾಮ್ಲಿ ಆ ಥರ ಇರೋದಕ್ಕೆ ಇಷ್ಟ. ಓಕೆ, ಫ್ಯಾಮ್ಲಿ, ಮಕ್ಕಳು, ಮತ್ತು ಒಂದು ಎಲ್ಲರ ಜೊತೆ ಕೂಡಿಕೊಂಡು ಒಂಥರ ಖುಷಿಯಾಗಿರೋ ಅಂಥ ಒಂದು ಆ ಎನ್ವೈರ್ಮೆಂಟು ತುಂಬ ಇಷ್ಟ ಅವ್ರಿಗೆ. ಓಕೆ, ಆ ನಿಟ್ಟಿನಲ್ಲಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಅಂದರೆ ಅದಕ್ಕೇನೇನು ಬೇಕೋ ಅದಕ್ಕೆ ತನ್ನ ಕೈಲಾದಂಗೆ ಅವರು ಮಾಡ್ತಾ ಇರೋದನ್ನು ನಾನು ನೋಡ್ತಾ ಇದ್ದೀನಿ. ಸೊ ಹಾಗಾಗಿ ಈಗ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಎಷ್ಟೋ ಒಂದು ವಿಷಯಗಳು ಅವರು ಆಲ್ಮೋಸ್ಟ್ ಆಗತ್ತೆ ಅಂತ ಅಂದ್ಕೊಂಡಿದ್ದು ಅದು ಕೈಗೆ ಬಂದಿತ್ತು ಬಾಯಿಗೆ ಬರಲಿಲ್ಲ ಅಂತ ಹೇಳ್ತಾರಲ್ಲ, ಆ ರೀತಿ. ಓಕೆ, ಸೊ ಎಷ್ಟೋ ವಿಷಯಗಳು ಅವರು ಅಂದ್ಕೊಂಡಂಗೆ ಆಲ್ಮೋಸ್ಟ್ ಅದು ಆಗತ್ತೆ ಅಂತ ಅಂದ್ಕೊಂಡಿದ್ದು ಅದು ಆಗ್ತಾಯಿಲ್ಲ ಅಂತ ಹೇಳಿ ಮನಸ್ಸಲ್ಲಿ. ಓಕೆ, ಸೊ ಎಲ್ಲ ರೆಡಿ ಇದೆ, ಎಲ್ಲ ಸರಿಗಿದೆ, ಇನ್ನೇನು ಆಗತ್ತೆ ಅಂದ್ಕೊಂಡಿದ್ದು ಅದು ಆಗ್ತಾಯಿಲ್ಲ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಸೊ ಈ ನೆಕ್ಸ್ಟ್ 12 ತಿಂಗಳುಗಳಲ್ಲಿ ಕೆಲವೊಂದು ನೀವು ನಿಮ್ಮ ಏನೋ ಒಂದು ಹೊಸದನ್ನು ನೀವು ಕಲಿಬೋದು ಈ ನಿಟ್ಟಿನಲ್ಲಿ. ಓಕೆ, ಈ ಯಾತಕ್ಕೋಸ್ಕರ ಆಗ್ತಾಯಿಲ್ಲ, ಏನು ಇದು ಅಂತ ಹೇಳಿ ಕೆಲವೊಂದು ಅದಕ್ಕೋಸ್ಕರ ತಮ್ಮನ್ನು ತಾವು ಒಂದು ಇಂಪ್ರೂವ್ಮೆಂಟ್ಗೋಸ್ಕರ ಕೆಲವೊಂದು ಹೊಸದನ್ನು ಅವರು ಕಲಿತಾ ಇರ್ಬೋದು ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಸೊ ಏನೋ ಒಂದು ಕೆಲಸದ ಮೇಲೆ ಒಂದು ತುಂಬ ಎಫರ್ಟ್ ಹಾಕ್ತೀರಾ ಅಂತ ಹೇಳಿ, ಯಾವುದೋ ಒಂದು ವಿಷಯದ ಮೇಲೆ ತುಂಬ ಎಫರ್ಟ್ ಹಾಕ್ತೀರಾ. ಅದು ನಿಮ್ಮನ್ನು ನೀವು ಒಂದು ಚೇಂಜ್ ಮಾಡ್ಕೊಳ್ಳೋಕ್ಕಿರ್ಬೋದು, ಒಂದು ಸೆಲ್ಫ್ ಇಂಪ್ರೂವ್ಮೆಂಟ್ ಅಂತ ಹೇಳ್ತೀವಲ್ಲ ಆ ರೀತಿಯಾಗಿ. ಸೊ ನಿಮ್ಮನ್ನು ನೀವು ಬದಲಾಯಿಸ್ಕೊಳ್ಳೋದಕ್ಕಾದು ಅದಂದರೆ ಕಾನ್ಷಿಯಸ್ ಆಗಿ ಒಂದು ಎಫರ್ಟ್ ಹಾಕ್ತಾಯಿದ್ದೀರಾ ಅಂತ ಹೇಳಿ, ಏನೋ ಒಂದು ಬದಲಾವಣೆಗಳನ್ನ ನಿಮ್ಮಲ್ಲಿ ಇಲ್ಲದೇ ಇದ್ರೂ ಕೂಡ ನಿಮ್ಮ ಎನ್ವೈರನ್ಮೆಂಟ್ನಲ್ಲಿ ನೀವು ಮಾಡ್ತಾ ಇರೋ ಒಂದು ಕೆಲಸದಲ್ಲಿ ಅದರಲ್ಲಿ ಕೆಲವೊಂದು ಚೇಂಜಸ್ ಮಾಡೋದಕ್ಕೆ ಒಂದು ಪ್ರಯತ್ನವನ್ನು ನೀವು ಪಡ್ತಾ ಇದ್ದೀರಾ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ಇಲ್ಲಿ ಯಾವುದೋ ಒಂದು ವಿಷಯಕ್ಕೆ ಯಾರ ಜೊತೆನೋ ನೀವು ಈಗ ಸ್ವಲ್ಪ ಸುಮಾರು ದಿನಗಳಿಂದ ಮಾತಾಡ್ತಾ ಇಲ್ಲ ಅಂತ ಅನ್ಸತ್ತೆ. ಓಕೆ, ಏನೋ ಒಂದು ಒಂದು ಮಾತಾಗಿ ಸೆಪ್ರೇಷನ್ ಆಗಿರ್ಬೋದು. ಓಕೆ, ಸೆಪ್ರೇಷನ್ ಆಗಿರ್ಬೋದು. ಸೊ ಹಾಗಾಗಿ ಇಲ್ಲಿ ನಾನು ನೋಡ್ತಾ ಇರೋದು Four of Swords. Okay, Four of Swords ಅಂತಂದರೆ ಕಾಯ್ತಾ ಇರೋದು, ಏನು ಅದು ಒಂದು ಸ್ವಲ್ಪ ಹೀಲ್ ಆಗಲಿ, ಆಮೇಲೆ ನೆಕ್ಸ್ಟ್ ಸ್ಟೆಪ್ ತಗೊಳ್ಳೋಣ ಅಂತ ಹೇಳಿ ಒಂದು ಕಾಯ್ತಾ ಇರೋದು. ಅಂದರೆ ಒಂದು ಮನಸ್ಸಿಗೆ ಬೇಜಾರಾಗಿದೆ, ಅದರಿಂದ ಹೊರಬರೋದಕ್ಕೆ ಒಂದು ಪ್ರಯತ್ನ ಪಡ್ತಾ ಇದ್ದೀರಾ ಅಂತ ಹೇಳಿ ಕೂಡ ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ನಿಮಗೆ ಇದರಲ್ಲಿ ಈ ಒಂದು ಸೆಪ್ರೇಷನ್ ಆಗಿದ್ದರೆ ಅಥವಾ ಇದು ಏನಾದರೂ ಒಂದು ಪ್ರೀತಿಗೆ ಸಂಬಂಧಪಟ್ಟಿದ್ದಿರ್ಬೋದು, ಅಥವಾ ಫ್ಯಾಮ್ಲಿನಲ್ಲಿ ಏನಾದರೂ ಒಂದು ವಿಷಯಕ್ಕೆ ಒಂದು ಬಿರುಕು ಉಂಟಾಗಿರ್ಬೋದು. ಸೊ ಹಾಗೆ ಆ ರೀತಿಯಾಗಿ. ಓಕೆ, ಸೊ ಒಂದು ಅಲ್ಲಿಂದ ಇವಾಗ ಜಸ್ಟ್ ನಿಮ್ಗೆ ಅನಿಸ್ತಾ ಇರೋದು ಕ್ವೈಟಾಗಿರೋಣ, ಇದನ್ನು ಮತ್ತೆ ನಾನು ಏನು ನೆಕ್ಸ್ಟ್ ಹೆಜ್ಜೆ ತಗೊಳ್ಳೋದಕ್ಕಿಂತ ಮುಂಚೆ ನಾನು ಒಂದು I want to just relax, rest ಆ ಥರ. Okay, I don't want to make any more hasty decisions ಅಂತ ಹೇಳಿ. ಓಕೆ, ಆ ರೀತಿಯಾಗಿ ಒಂದು ಮನಸ್ಸಲ್ಲಿ ಇಟ್ಕೊಂಡು ನೀವು ಮಾಡ್ತಾಯಿದ್ದೀರಾ. ಏನಂತ ಅಂದರೆ ನಿಮಗೆ ಇಲ್ಲಿ ನಾನು ನೋಡ್ತಾ ಇರೋವಂಥದ್ದು ಪೇಜ್ ಆಫ್ ಪೆಂಟಿಕಲ್ಸ್. ಅಂದರೆ ನೀವು ಯಾರ ಜೊತೆನಾದ್ರು ಮಾತಾಡ್ತಾ ಇಲ್ಲ ಅಂತಂದರೆ ಒಂದು ಹೆಜ್ಜೆಯನ್ನು ಮುಂದೆ ಇಟ್ಟು ನೀವೇ ಒಂದು ಫಸ್ಟು ಒಂದು ಪ್ರಯತ್ನವನ್ನು ಮಾಡುವಂಥ ಒಂದು ಇಷ್ಟ ನಿಮಗೆ ಇದೆ. ಓಕೆ, ಒಂದು ಸಲ ಟ್ರೈ ಮಾಡೋಣ, ಒಂದು ಸಲ ಮಾತಾಡೋಣ ಅಂತ ಹೇಳಿ ಮುಂದಕ್ಕೆ ಹೆಜ್ಜೆ ಇಡೋವಂಥ ಒಂದು ಮನಸ್ಸಲ್ಲಿ ಅದು ಇಷ್ಟ ಇದ್ರೂ ಕೂಡ ಇಲ್ಲಿ ನೋಡಿ ಈ ಕಾರ್ಡಲ್ಲಿ. ಓಕೆ, ಸೊ ಈ ಮನಸ್ಸಲ್ಲಿ ಅದು ಇಷ್ಟ ಇದ್ರೂ ಕೂಡ ಒಂದು ರೀತಿಯಾಗಿ ಹಿಂಜರಿಕೆ, ನಾನು ಹೇಳಿದ್ನಲ್ವ ಪೈಸಸ್ ಸ್ವಭಾವ ಹೇಗೆ ಅಂತ ಹೇಳಿ. ಸೊ ಮುಂದಕ್ಕೆ ಒಂದು ಹೆಜ್ಜೆ ಇಟ್ಟರೆ ಎರಡು ಹೆಜ್ಜೆ ಹಿಂದಕ್ಕಿಡೋದು, ಮುಂದಕ್ಕೆ ಒಂದು ಹೆಜ್ಜೆ ಇಟ್ಟರೆ ಎರಡು ಹೆಜ್ಜೆ ಹಿಂದಕ್ಕಿಡೋದು, ಆ ರೀತಿಯಾಗಿ. ಓಕೆ, ಸೊ ಯಾರ ಜೊತೆನೂ ಒಂದು ಪ್ರಯತ್ನ ಮಾಡಬೇಕು ಅಂತ ಇದ್ದೀರಾ ಮಾತಾಡೋದಕ್ಕೆ, ಅದನ್ನು ಒಂದು ಪ್ಯಾಚಪ್ ಮಾಡ್ಕೊಳ್ಳೋದಕ್ಕೆ, ಆ ಒಂದು ಇಷ್ಟ ಇದ್ರೂ ಕೂಡ ಒಂದು ಏನೋ ಒಂಥರ ಒಂದು ಮನಸ್ಸಲ್ಲಿ ಅಳಕಿದೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಅಂದರೆ ಒಂದು ಅದು ಒಂದು ಧೈರ್ಯ ಬರ್ತಾ ಇಲ್ಲ, ಒಂದು ಏನಾಗ್ಬೋದು ಅಂತ ಹೇಳಿ ಕ್ಲಾರಿಟಿ ಇಲ್ಲ, ಏನಾದರೂ ರಿಜೆಕ್ಟ್ ಆಗ್ಬೋದಾ ಮಾತಾಡಿದ್ರೆ ಅನ್ನೋದು ಮನಸ್ಸಲ್ಲಿದೆ. ಸೊ ಹಾಗಾಗಿ ಒಂದು ಆ ಬೇಜಾರಂತೂ ಇದೆ, ಒಂದು ಹೆಜ್ಜೆ ಮುಂದೆ ಇಟ್ಟರೆ ಎರಡು ಹೆಜ್ಜೆ ಹಿಂದೆ ಇಡ್ತಾ ಇದ್ದೀರಾ, ಆ ರೀತಿಯಾಗಿ ಮಾಡ್ತಾ ಇದ್ದೀರಾ ಅಂತೇಳಿ ನಾನು ನೋಡ್ತಾ ಇದ್ದೀನಿ. ಸೊ ಆ ಒಂದು ಇದರಲ್ಲಿ ಇದನ್ನು ಸರಿಪಡಿಸೋದಕ್ಕೆ ಬೇಕಾದಷ್ಟು ಒಂದು ಯೋಚನೆನ ನೀವು ಮಾಡ್ತಾ ಇದ್ದೀರಾ, ಯಾವ ರೀತಿ ಹೇಗೆ ಮಾಡಲಿ ಅಂತ ಹೇಳಿ ಅಂತ. ಓಕೆ, ಸೊ ಅದೊಂದೇ ಅಲ್ಲ, ಒಂದೊಂದು ಸಲ ನಾನು ಇಲ್ಲಿ ನೋಡ್ತಾ ಇರೋದು, ನಿಮ್ಮ ಮುಂದೆ ಬಹಳಷ್ಟು ಬೇಕಾದಷ್ಟು ಚಾಯ್ಸ್ಗಳಿದೆ. ಓಕೆ, ನಿಮ್ಮ ಲೈಫಲ್ಲಿ ಇದನ್ನು ಯಾವ ರೀತಿಯಾಗಾದ್ರು ನೀವು ತಗೊಳ್ಳಿ, ಬೇಕಾದಷ್ಟು ನಿಮ್ಮ ಮುಂದೆ ಚಾಯ್ಸ್ಗಳಿದೆ. ಅಂದರೆ ಇದನ್ನು ಮಾಡೋದು, ಅದನ್ನು ಮಾಡೋದು, ಹೇಗಾದರೂ ಅದನ್ನು ನೀವು ನಿಮ್ಮ ಲೈಫ್ಗೆ ಅನ್ವಯಿಸ್ಕೊಳ್ಳಿ. ಬಟ್ ಇಲ್ಲಿ ನಾನು ನೋಡ್ತಾ ಇರೋವಂಥದ್ದು, ನಿಮ್ಮ ಮುಂದೆ ಒಂದಷ್ಟು ಚಾಯ್ಸ್ಗಳಿದೆ. ಇದು ವ್ಯಕ್ತಿಗಳ ಬಗ್ಗೆ ಇರ್ಬೋದು, ಅಥವಾ ನೀವೇನು ಒಂದು ಕೆರಿಯರ್ನ ಒಂದು ಚೂಸ್ ಮಾಡ್ತೀರಾ ಅದಿರ್ಬೋದು, ಮತ್ತು ನಿಮ್ಮ ಫ್ಯಾಮ್ಲಿ ಲೈಫಲ್ಲಿ ಇರ್ಬೋದು. ಸೊ ಏನೋ ಕೆಲವೊಂದು ಚಾಯ್ಸ್ಗಳು ನಿಮ್ಮ ಮುಂದೆ ಇದೆ. ಆದ್ರೂ ಕೂಡ ಇಷ್ಟೆಲ್ಲ ಇದ್ರೂ ನಾನು ಇಲ್ಲಿ ನೋಡ್ತಾ ಇರೋಂಥದ್ದು ಒಂದು ಕಡೆ ಎಲ್ಲೋ ಒಂದು ಲೋನ್ಲಿನೆಸ್ ಇದೆ ಮನಸ್ಸಲ್ಲಿ ಅಂತ ಹೇಳಿ. ಲೋನ್ಲಿನೆಸ್, ಒಬ್ಬಂಟಿತನ. ಓಕೆ, ಒಬ್ಬಂಟಿ ಅಂತ ಅನಿಸ್ತಾ ಇದೆ ಈ ಮಧ್ಯೆ ನಿಮಗೆ ಆ ರೀತಿ ಅನಿಸ್ತಾ ಇದೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಓಕೆ, ಒಂದೊಂದು ಸಲ ಯಾರ ಹತ್ರನೂ ನೀವು ಮಾತಾಡೋಕ್ಕೆ ಇಷ್ಟಪಡೋದಿಲ್ಲ. ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಡಿ, ನಾನು ಸ್ವಲ್ಪ ನನ್ನ ಜೊತೆ ನಾನಿರಬೇಕು ಆ ರೀತಿಯಾಗಿ. ಸೊ ಅದನ್ನು ನಾನು ಆ ಎನರ್ಜೀಸ್ನ ನೋಡ್ತಾ ಇದ್ದೀನಿ. ಒಂದು ಯಾಕೋ ಒಂದು ಯಾರ ಜೊತೆನೂ ಬೆರೆಯೋದಕ್ಕೆ, ಮಾತಾಡೋದಕ್ಕೆ ಒಂದೊಂದು ಸಲ ನಿಮಗೆ ಅದು ಇಷ್ಟ ಆಗೋದಿಲ್ಲ. ನಿಮ್ಮ ಜೊತೆಗೆ ನೀವು ಟೈಮ್ ಸ್ಪೆಂಡ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಾ. ಆ ಲೋನ್ಲಿನೆಸ್ ಒಂದು ಕಡೆ, ಏನೋ ಒಂದು ಕಡೆ ಒಂದು ಯಾವುದೋ ಒಂದು ರೀತಿಯಲ್ಲಿ ಒಂದು ಎಲ್ಲ ಇದ್ರೂ ಕೂಡ, ನಾನು ಇಲ್ಲಿ ನೋಡ್ತಾ ಇರೋದು ಎಲ್ಲ ಇದ್ರೂ ಕೂಡ, ಓಕೆ, ಎಲ್ಲ ಇದ್ರೂ ಕೂಡ ನಿಮಗೆ ಒಂದು ಆ ಒಬ್ಬಂಟಿತನ ಒಂದೊಂದು ಸಲ ಅದು ಕಾಡತ್ತೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. Second half of the year ನೀವು ಕೆಲವೊಂದು ಒಂದು ಚಾರಿಟಿ ಏನಾದರೂ ಮಾಡ್ಬೋದು, ಅಂದರೆ ಯಾರಿಗಾರು ಒಂದು ಫೈನಾನ್ಷಿಯಲ್ ಆಗಿ ಒಂದು ಸಹಾಯ ಮಾಡ್ಬೋದು ಅಂತ ಕೂಡ ಇಲ್ಲಿ ಒಂದು ಎನರ್ಜೀಸ್ ಇದೆ. ಯಾರಿಗಾರು ಒಬ್ಬರಿಗೆ ಹೆಲ್ಪ್ ಮಾಡ್ಬೋದು, ನೀವು ಫೈನಾನ್ಷಿಯಲ್ ಆಗಿ ನೀವು ಸಹಾಯ ಮಾಡ್ಬೋದು. ಅಥವಾ ನಿಮಗೆ ಒಂದು ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಬೇಕಾಗಿದ್ದರೆ, ಒಂದು ಧನ ಸಹಾಯ ಬೇಕಿದ್ದರೆ ಒಂದು ಲೋನ್ ತಗೊಳ್ಳೋ ಅಂಥ ಒಂದು ಎನರ್ಜೀಸ್ ಕೂಡ ನಾನಿಲ್ಲಿ ನೋಡ್ತಾ ಇದ್ದೀನಿ. ಲೋನ್ ತೊಗೋಬೋದು, ಅಥವಾ ಯಾರ ಹತ್ರ ಏನಾದ್ರು ಒಂದು ಬಾರೋ ಮಾಡ್ಬೋದು ದುಡ್ಡನ್ನ. ಸೊ ಆ ರೀತಿ, but any something to do with money. Okay, so ನೀವು ಯಾರಿಗಾರು ಕೊಡ್ಬೋದು, ಅಮೌಂಟ್ ಕೊಡ್ಬೋದು, ಅಥವಾ ನೀವು ಯಾರ ಹತ್ರನಾದ್ರು ತೊಗೋಬೋದು, ಆ ರೀತಿಯಾದಂಥ ಒಂದು ಎನರ್ಜೀಸ್ ಇದೆ. Okay, so towards the end of the year ನಾನು ನೋಡ್ತಾ ಇರೋವಂಥದ್ದು ಈ ವರ್ಷದ ಕೊನೆ ಕೊನೆ ಹೊತ್ತಿಗೆ ಒಂದು ರೀತಿಯಾದಂತಹ ಒಂದು ಏನೋ ಒಂದು ಕಲಿತ್ಕೊಂಡಂಥ ಒಂದು ಎನರ್ಜೀಸ್ ಇದೆ. ಅಂದರೆ ಒಂದು ರೂಡ್ ಅವೇಕನಿಂಗ್ ಇರ್ಬೋದು, ಒಂದು ರೀತಿಯಾದಂಥ ಏನೋ ಒಂದು ಗೋಚರವಾದಂತೆ, ಏನೋ ಒಂದು ಅರ್ಥವಾದಂತೆ ಅನಿಸ್ತತೆ ನಿಮಗೆ ಅಂತ ಹೇಳಿ. ಓಕೆ, ಅಂದರೆ ಕೆಲವು ಸಲ ನಿಮಗೆ ಕೆಲವು ವಿಷಯಗಳು ಅಷ್ಟಾಗಿ ಕ್ಲಿಯರಾಗಿ ಏನು ಮಾಡೋದು ಅಂತ ಒಂದು ಕನ್ಫ್ಯೂಷನ್ನಲ್ಲಿದ್ದರೆ, ಯಾವ ದಾರಿ ಹಿಡಿಯೋದು ಅಂತ ಒಂದು ಕನ್ಫ್ಯೂಷನ್ನಲ್ಲಿದ್ದರೆ, ಏನು ಡಿಸೈಡ್ ಮಾಡೋದು ಅಂತ ಒಂದು ಕನ್ಫ್ಯೂಷನ್ನಲ್ಲಿದ್ದರೆ, ಆ ಒಂದು ಅದ್ರ ಬಗ್ಗೆ ಒಂದು ಇನ್ನೂ ಕ್ಲಿಯರ್ ಆದಂತಹ ಒಂದು ನಿಮಗೆ ಐಡಿಯಾ ಬರುತ್ತೆ ಅಂತ ಹೇಳಿ. ಓಕೆ, ಇನ್ನು ಏನೋ ಒಂದು ಹೊಸದೊಂದು ಕಲ್ತ್ಕೊಂಡಂಗೆ ಅನಿಸುತ್ತೆ, ಒಂದು ಕ್ಲಾರಿಟಿ ಬರುತ್ತೆ ನಿಮ್ಮ ಮನಸ್ಸಲ್ಲಿ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಸೊ ಹೆಚ್ಚು ನೀವು ನಿಮ್ಮ ಮನಸ್ಸಿಗೆ ಏನು ಬರುತ್ತೆ ಅದನ್ನು ಮಾಡ್ತೀರಾ, ಅದರ ಮೇಲೆ ಒಂದು ನಿಮ್ಮ ಮನಸ್ಸು ಏನು ಹೇಳುತ್ತೆ ಅದ್ರ ಪ್ರಕಾರ ನೀವು ಮಾಡ್ತೀರಾ ಅನ್ನೋದನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಮತ್ತು ನಿಮ್ಮ ಪ್ರಾಪರ್ಟಿಗೆ ಅಥವಾ ಏನೋ ಒಂದು ನಿಮ್ಮ ಆಸ್ತಿ ಅಂತ ಏನಿದೆ, ನಿಮ್ಮ ಪೊಸೆಷನ್ಸ್ ಏನಿದೆ ಅದರ ಬಗ್ಗೆ ಒಂದು ನೀವು ಅದನ್ನು ಕಾಪಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದೀರಾ. ನಿಮ್ಮ ಪ್ರಾಪರ್ಟಿ ಏನಿದೆ ಅದನ್ನು ಒಂದು ಸೇಫ್ ಗಾರ್ಡ್ ಮಾಡೋದಕ್ಕೆ, ಅದನ್ನು ಒಂದು ಸೇಫಾಗಿ ಮಾಡ್ಕೊಳ್ಳೋದಕ್ಕೆ ಒಂದು ಅದನ್ನು ಪ್ರಯತ್ನ ಪಡ್ತಾ ಇದ್ದೀರಾ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಯಾವುದೋ ಒಂದು ವಿಷಯಕ್ಕೆ ಇದು ಪ್ರಾಪರ್ಟಿ ಅಥವಾ ಏನೋ ಒಂದು ಪೊಸೆಷನ್ಸ್, ಏನೋ ಒಂದು ನಿಮಗೆ ಸೇರಬೇಕಾಗಿದ್ದು, ನಿಮಗೆ ನಿಮ್ಮದು ಅಂತ ಏನಿದೆ ಅದನ್ನು ನೀವು ಒಂದು ಅದನ್ನು ಸೇಫ್ ಗಾರ್ಡ್ ಮಾಡ್ಕೊತಾ ಇದ್ದೀರಾ ಅಂತ ಹೇಳಿ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಸೊ ಇದು ಆಸ್ತಿ ವಿಷಯ ಏನಾದ್ರು ಇದ್ದರೆ ಅದ್ರ ಬಗ್ಗೆ ಇರ್ಬೋದು. ಸೊ ಆ ಥರ. ಸೊ ನಿಮಗೆ ಸೇರಿದ್ದನ್ನು ನೀವು ಅದನ್ನು ಭದ್ರಪಡಿಸ್ಕೊಳ್ತಾ ಇದ್ದೀರಾ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಅದಿಲ್ಲದೆ ಇದ್ರೂ ಕೂಡ ಕೆಲವೊಂದು ನೀವು ಒಂದು ಕೆಲವೊಂದು ಪೊಸೆಷನ್ಸ್ನ ನೀವು ತಗೊಳ್ಬೋದು. ಅಂದರೆ ಏನಾದರೂ ಒಂದು ಮೆಟೀರಿಯಲಿಸ್ಟಿಕ್ ಆಗಿ ಒಂದು ಮನೆ ಇರ್ಬೋದು, ಆ ಥರ ಏನೋ ಒಂದು ಪ್ರಾಪರ್ಟಿಗೆ ಸಂಬಂಧಪಟ್ಟಂಗೆ ಅಥವಾ ಏನೋ ಒಂದು ದೊಡ್ಡ ಅಮ್ಮ ಇದಕ್ಕೆ ಸಂಬಂಧಪಟ್ಟಂಗೆ ಆಸ್ತಿ ಆ ಥರ ಸಂಬಂಧಪಟ್ಟಂಗೆ ಅದಕ್ಕೆ ನೀವು ಇನ್ವಾಲ್ವ್ ಆಗಿರ್ತೀರ, ಅದಕ್ಕೆ ನಿಮ್ಮ ಟೈಮು ಅದರಲ್ಲಿ ಸ್ವಲ್ಪ ಟೈಮ್ ಕಳೀತೀರಾ, ನೀವು ಸೇಫ್ ಗಾರ್ಡ್ ಮಾಡ್ಕೊಳ್ತೀರಾ, ಇಲ್ಲ ಅಂತ ಅಂದರೆ ಅದಕ್ಕೆ ಸ್ವಲ್ಪ ಇನ್ವೆಸ್ಟ್ ಮಾಡ್ತೀರಾ ಅಂತ ಹೇಳಿ ಕೂಡ ನಾನಿಲ್ಲಿ ನೋಡ್ತಾ ಇದ್ದೀನಿ. ಸೊ ಇದು ಓವರಾಲ್ ಪೈಸಸ್ ಮೀನರಾಶಿಗೆ ಇರುವಂತಹ ಒಂದು ಮೆಸೇಜ್. ಓಕೆ, ಇದು ಇದರಲ್ಲೇನು ನೆಗೆಟಿವ್ ಅಂತೂ ಏನು ನಾನು ನೋಡಲಿಲ್ಲ, ಪಾಸಿಟಿವ್ ಆಗೇ ಇದೆ. ಓಕೆ, ಸೊ ಕೆಲವೊಂದು ವಿಷಯಗಳಲ್ಲಿ ನೀವು ಒಂದು ರೀತಿಯಾಗಿ ಎಮೋಷ್ನಲ್ ಆಗಿರೋದನ್ನು ಕೂಡ ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ಎಲ್ಲೋ ಒಂದು ಕಡೆ ಆ ಒಂಟಿತನ ನಿಮಗೆ ಅನಿಸತ್ತೆ, ಆ ಲೋನ್ಲಿನೆಸ್ ಅನಿಸತ್ತೆ ಅಂತ ಹೇಳಿ ಕೂಡ ಇದೆ, ಎನರ್ಜೀಸ್ ಇದೆ. ಸೊ ಅದು ಸ್ವಲ್ಪ ಅಲ್ಲಲ್ಲಿ ಬಂದು ಹೋಗ್ತಾ ಇರುತ್ತೆ. ಬಟ್ ಏನೋ ಒಂದು ವಿಷಯ ನಿಮಗೆ ಹೆಚ್ಚು ನಿಮಗೆ ಒಂದು ಅವೇಕ್ನಿಂಗ್ ಅಂತ ಹೇಳ್ತೀವಿ, ಅಂದರೆ ಜ್ಞಾನೋದಯ ಅಂತಲೂ ಕೂಡ ಹೇಳ್ಬೋದು ಕನ್ನಡದಲ್ಲಿ. ಆ ರೀತಿಯಾಗಿ ಏನೋ ಒಂದು ಅದ್ರ ಬಗ್ಗೆ ಇನ್ನೂ ಹೆಚ್ಚು ಕ್ಲಾರಿಟಿ ನಿಮಗೆ ಸಿಗತ್ತೆ ಅಂತ ಹೇಳಿ ನಾನು ಓವರಾಲ್ ಇದು ನಿಮ್ಮ ಒಂದು ರೀಡಿಂಗ್. ನಿಮಗೆ ಈ ಒಂದು ರೀಡಿಂಗ್ ಇಷ್ಟವಾಗಿದ್ದರೆ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಮಾಡಿಲ್ಲದೆ ಇದ್ದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹಕ್ಕೆ ಧನ್ಯವಾದಗಳು ಅಂತ ತಿಳಿಸ್ತಾ ಈ ಒಂದು ರೀಡಿಂಗ್ನ ನಾನು ಮುಗಿಸ್ತಾ ಇದ್ದೀನಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.